ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ ಒಂದು ವಿಫಲ ಪ್ರಯೋಗ. ನನಗೆ ಪರಿಚಿತನಾಗಿದ್ದ ಒಬ್ಬ ವ್ಯಕ್ತಿ ಹುಲ್ಲು ಕುಯ್ಯುವವನು. ಹುಲ್ಲನ್ನೆಲ್ಲ ಸಂಗ್ರಹಿಸಿ ಹಸು ಎಮ್ಮೆಗಳ ಮೇವಿಗಾಗಿ ಮಾರುತ್ತಿದ್ದ. ಅವನ ಹೊಟ್ಟೆಪಾಡಿನ ಸಂಪಾದನೆಯ ಮಾರ್ಗ ಇದು. ಒಂದು ದಿನ ಆತ ಯೋಚಿಸಿದ, ಏನೂ ಮಾಡದೆಯೇ ಸ್ವಾಮಿರಾಮ ಸಂತೋಷವಾಗಿದ್ದಾರೆ. ಅವರು ಎಲ್ಲಿ ಹೋದಲ್ಲಿ ಜನ ಹೂವು ತರ್ತಾರೆ, ನಡೆಮಡಿ ಹಾಸ್ತಾರೆ, ವಾಸ್ತವ್ಯಕ್ಕೆ ಪ್ರತ್ಯೇಕ ಅನುಕೂಲವನ್ನು ಮಾಡುತ್ತಾರೆ. ಅವರಿದ್ದ ಕಡೆ ಶುಚಿಯಾಗಿಡೋದು, ಅಡಿಗೆ ಮಾಡೋದು, ಹೀಗೆ ಅವರ ಎಲ್ಲ ಅಗತ್ಯಗಳನ್ನು ಪೂರೈಸಿ ಆರೈಕೆ ಮಾಡ್ತಾರೆ. ಸ್ವಾಮಿಯಾದರೆ ಬಹಳ ಚೆನ್ನಾಗಿರ್ತದೆ. ಅವನ ಹೆಂಡತಿಗೆ ಹೇಳಿದ, ನಾನು ಒಂದು ಪ್ರಯೋಗ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಆರು ತಿಂಗಳ ಕಾಲ ನಾನು ಸ್ವಾಮಿ ಹಾಗೆ ನಟನೆ ಮಾಡ್ತೀನಿ. ಅವಳು ದೂರಿದಳು, ನನಗೆ ಹಣ ಬೇಕು, ಸಂಸಾರನ ನೀನು ನೋಡಿಕೊಳ್ಳಲೇಬೇಕು. ಅವನು ಸಮಾಧಾನ ಹೇಳಿದ, ಜನಗಳಿಂದ ಸಿಕ್ಕಿದ ದುಡ್ಡನ್ನೆಲ್ಲ ಕೊಟ್ಟು ಬಿಡ್ತೀನಿ, ಸ್ವಲ್ಪ ಹಣ ಉಳಿಸಿ ಅಗತ್ಯವಾದ ಬಟ್ಟೆಗಳನ್ನು ಖರೀದಿ ಮಾಡಿ ಸ್ವಾಮಿಯ ಹಾಗೆ ನಟಿಸತೊಡಗಿದ. ಮೊದಲನೆಯ ಮೂರು ದಿನ ಊಟ ಮಾಡಿದೆಯಾ ಬಿಟ್ಟೆಯಾ ಎಂದು ಯಾರೂ ಕೇಳಲಿಲ್ಲ. ಅನೇಕ ಜನ ನನ್ನಲ್ಲಿಗೆ ಬಂದು ನಾನು ತಿನ್ನದಿದ್ದರೂ ಕೂಡ ಹಣ್ಣುಗಳನ್ನು ನನ್ನ ಮುಂದೆ ಇಡುತ್ತಿದ್ದುದನ್ನು ಆ ಸ್ವಾಮಿ ನೋಡಿದ್ದರಿಂದ ತನಗೆ ಅಪಮಾನವಾಯಿತೆಂದು ಭಾವಿಸಿದ. ಜನ ಏನನ್ನಾದರೂ ತಂದುಕೊಟ್ಟರೆ ಅದನ್ನು ಬಂದ ಇನ್ನೊಬ್ಬರಿಗೆ ಕೊಡುತ್ತಿದ್ದೆ. ನಾನು ಈ ರೀತಿ ಹಂಗಿನಿಂದ ಮುಕ್ತನಾಗುತ್ತಿದ್ದೆ. ನೀಡುವುದರ ಮೂಲಕ ತಮ್ಮ ಪ್ರೀತಿಯನ್ನು ಅವರು ವ್ಯಕ್ತಪಡಿಸುತ್ತಿದ್ದರು. ನಾನೂ ಅದನ್ನು ಬೇರೆಯವರಿಗೆ ನೀಡುವುದರ ಮೂಲಕವಾಗಿ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದೆ. ಏಳು ದಿನಗಳ ನಂತರ ಹುಲ್ಲುಸ್ವಾಮಿ ಸಾಕಷ್ಟು ತೂಕ ಕಳೆದುಕೊಂಡಿದ್ದ. ಒಂದಿಷ್ಟೂ ಹಣ ಸಿಕ್ಕಿರಲಿಲ್ಲ. ರಾತ್ರಿಯಲ್ಲಿ ಸದ್ದಿಲ್ಲದೆ ಹೆಂಡತಿಯ ಬಳಿ ಹೋಗುತ್ತಿದ್ದ. ಆಕೆ ಹೇಳಿದಳು, ಎಂಥ ಮೂರ್ಖ ನೀನು, ಸಾಕಷ್ಟು ಸಂಪಾದನೆ ಮಾಡುತ್ತಿದ್ದ ನೀನು ಈಗ ಏನೂ ಗಳಿಸದೆ ಸುಮ್ಮನೆ ಇದ್ದೀಯಲ್ಲ. ನೀನು ಯಾಕೆ ಆ ಸ್ವಾಮೀಜಿಯವರ ಬಳಿಗೆ ಹೋಗಿ ಅವರ ಯಶಸ್ಸಿನ ಗುಟ್ಟನ್ನು ತಿಳಿದುಕೊಳ್ಳಬಾರದು? ಹೀಗಾಗಿ ಅವನು ನನ್ನ ಬಳಿಗೆ ಸ್ವಾಮಿಯ ವೇಷ ತೊಟ್ಟು ಬಂದ. ಸ್ವಾಮೀಜಿ, ದಯವಿಟ್ಟು ಹತ್ತಿರ ಬನ್ನಿ ಎಂದು ಮಾತಾಡಿಸಿದೆ. ಅವನು, ಸ್ವಾಮೀಜಿ, ನಿಮ್ಮಲ್ಲಿ ರಹಸ್ಯವಾಗಿ ಒಂದು ಮಾತನ್ನು ಕೇಳಬೇಕಾಗಿದೆ ಎಂದ. ಬೇರೆಯವರಿಗೆ ಸ್ವಲ್ಪ ಹೊತ್ತು ಹೊರಗೆ ನಿರೀಕ್ಷಣೆ ಮಾಡುವಂತೆ ಹೇಳಿ ಕಳಿಸಿದೆ.
ಅವನು ಬೇಡಿದ, ನಿಮ್ಮ ಯಶಸ್ಸಿನ ಗುಟ್ಟೇನು ಎಂಬುದನ್ನು ತಿಳಿಸಿಕೊಡಬೇಕು. ನಾನು ಹೇಳಿದೆ, ನಾನು ಯಶಸ್ವಿ ಅನ್ನೋದು ನನಗೆ ತಿಳಿಯದು. ಯಾವ ದೃಷ್ಟಿಯಿಂದ ನಾನು ಯಶಸ್ವಿ ಅನ್ನೋದು ನಿನ್ನ ಭಾವನೆ ಹೇಳು. ಅವನ ಉತ್ತರ, ನೀವು ಕೇಳದೇ ಇದ್ದರೂ ನಿಮಗೆ ಹಣ ಸಿಗುತ್ತದೆ. ಈ ಕುಟೀರ ನಿಮ್ಮ ವಶದಲ್ಲಿದೆ. ಹೋಗಬೇಕೆಂದಲ್ಲಿಗೆ ಕರೆದುಕೊಂಡು ಹೋಗೋಕೆ ಚಾಲಕರು ಕಾದಿರ್ತಾರೆ. ಬೇಕಾದಷ್ಟು ಜನ ಬಂದು ನಿಮ್ಮ ಜೊತೆ ಕೂತಿರ್ತಾರೆ. ಇದೆಲ್ಲ ಹೇಗೆ? ನಾನು ಉತ್ತರ ನೀಡಿದೆ, ನೋಡು, ಇವೆಲ್ಲ ನನಗೆ ಬೇಕಾಗಿದ್ದಾಗ ನನ್ನಲ್ಲಿಗೆ ಬರಲಿಲ್ಲ. ನನಗೆ ಬೇಡವೇ ಬೇಡ ಅನ್ನೋ ನಿರ್ಧಾರ ಮಾಡಿದ ದಿನದಿಂದಲೇ ಇವನ್ನೆಲ್ಲ ಪಡೆಯತೊಡಗಿದೆ. ಸ್ವಾಮಿ ವಿವೇಕಾನಂದರ ಈ ಮಾತನ್ನು ನೆನಪಿಟ್ಟುಕೋ. ಅದೃಷ್ಟ ಅನ್ನೋದು ವಿಲಾಸಿನಿ ಇದ್ದ ಹಾಗೆ. ನಿನಗೆ ಬೇಕಾದಾಗ ಅವಳು ನಿನ್ನನ್ನು ಬಿಟ್ಟು ಓಡಿ ಹೋಗುತ್ತಾಳೆ. ಆದರೆ ನಿನಗೆ ಅವಳ ಮೇಲೆ ಆಸಕ್ತಿ ಇಲ್ಲದೆ ಹೋದರೆ ಅವಳು ನಿನ್ನ ಬೆನ್ನು ಹತ್ತಿ ಬರುತ್ತಾಳೆ. ಬೋಲೋ ಸಬ್ ಸಂತ್ ಕಿ ಜೈ.